ಒಂದು ಕಡೆ ರೈತರ ಪ್ರತಿಭಟನೆ ನಡೀತಾ ಇದೆ, ಮತ್ತೊಂದು ಕಡೆ ರಾಜಕೀಯ. ಕೇಂದ್ರದ ವಿರುದ್ಧ ಕಿಡಿಕಾರಿದ್ದಾರೆ ಕೃಷ್ಣ ಬೈರೇಗೌಡ. ಕೇಂದ್ರ ಸರ್ಕಾರದವರು ಕಡ್ಲೆಕಾಯಿ ತಿಂತಿದ್ದಾರಾ? ಕೇಂದ್ರ ಸರ್ಕಾರಕ್ಕೆ ರೈತರ ಮೇಲೆ ಜವಾಬ್ದಾರಿ ಇಲ್ವಾ? ಕೇಂದ್ರ ಕೃಷಿ ಸಚಿವರು ಇದರ ಬಗ್ಗೆ ಸಭೆ ಮಾಡ್ತಿದ್ದಾರಾ?
ಮಾಲೀಕರನ್ನ ಸಭೆ ಕರೆದಿದೆ.
ಅಧಿಕಾರ ಅವರಿಗೆ, ಜವಾಬ್ದಾರಿ ಬೇರೆಯವರಿಗೆ ಅಂದ್ರೆ ಹೇಗೆ ಅಂದಿದ್ದಾರೆ.
FRPಯನ್ನು ನಿಗದಿ ಮಾಡುವಂತಹದ್ದು ಕೇಂದ್ರ ಸರ್ಕಾರ, ರಾಜ್ಯ ಅಲ್ಲ, ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಸಕ್ಕರೆ ಆಮದು ಮಾಡೋದು, ರಫ್ತು ಮಾಡುವ ನೀತಿಯನ್ನು ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ, ಕರ್ನಾಟಕ ಸರ್ಕಾರ ಅಲ್ಲ. ಆದ್ದರಿಂದ ಕಬ್ಬಿನ ಬೆಲೆ ಮೇಲೆ ನೇರ ಪರಿಣಾಮ ಇದೆ. ಹಾಗೂ ಎಥೆನಾಲನ್ನು ಎಷ್ಟು ಪ್ರಮಾಣ ಬಳಕೆ ಮಾಡಬೇಕು ಅಂತ ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ. ಆ ತೀರ್ಮಾನದಿಂದನೂ ಕೂಡ ಸಕ್ಕರೆ ಕಬ್ಬಿನ ಬೆಲೆ ಮೇಲೆ ನೇರವಾದಂಥ ಪರಿಣಾಮ ಇದೆ. ಸೊ ಈಗ ಎಲ್ಲ ತೀರ್ಮಾನಗಳು ಕೇಂದ್ರ ಸರ್ಕಾರದ ಕೈನಲ್ಲಿ ಇರುವಾಗ ಅಧಿಕಾರ ಎಲ್ಲ ಅವ್ರ ಕೈಯಲ್ಲಿ, ಜವಾಬ್ದಾರಿ ಬೇರೆಯವರ ಮೇಲೆ ಅಂತ ಹೇಳಿದ್ರೆ ಹೇಗೆ ಸಾಧ್ಯ? ಯಾರ ಕೈ?
ಇದು Asianet news network ಪ್ರಸ್ತುತಿ.